Raj B Shetty ಅವರೇ, ಈ ಟ್ರೇಲರ್ನಲ್ಲಿ ಒಂದು ಡೈಲಾಗ್ ಬರುತ್ತೆ, ತಮಿಳ್ ನನಗೆ ಅಷ್ಟು ಚೆನ್ನಾಗಿ ಬರಲ್ಲ, ಬಟ್ I am trying to ಕರೆಕ್ಟಾಗಿ ಹೇಳೋಕ್ಕೆ. ಎನ್ನ ಸೊಲ್ಲ ತಿರುಪತಿ ಸೊಲ್ಲು ಅಂತ ಹೇಳ್ತಾರೆ. ಇದನ್ನ ನಿಮಗೆ ಯಾಕೆ ಕೇಳ್ತಿದ್ದೀನಿ ಅಂತಂದ್ರೆ, ಈ Afro Tapaang ಅಂತ ಸಾಂಗ್ ಬಂದ್ಬಿಟ್ಟು ಜನಕ್ಕೆ ಆ ಲಿರಿಕ್ಸು ಎಷ್ಟು ಟ್ರೈ ಮಾಡಿದ್ರು ಕೂಡ ಕಷ್ಟ ಆಗ್ತಿದೆಯಂತೆ. ಹಾಗಾಗಿ ಎಸ್ಪೆಷಲಿ ತುಳು ಲೈನ್ಸ್ ಏನಿದೆ ನಿಮ್ಮ ಬಾಯಲ್ಲಿ ಒಂದ್ಸತಿ ತಿರುಪಿ ಸೊಲ್ಲು ಅಂತ ಹೇಳಿ ನಾನು ಕೇಳ್ತಾ ಇದ್ದೀನಿ.
ತಿರುಪಿ ಸೊಲ್ಲು.
ತುದೆತ ಬರಿಟ್ಟು ಕಂಡದ ಪುಣಿಟ್ಟು ಪುಣಿತ ಬರಿಟ್ಟು ಪೊರ್ಲುಂಡೆ ನಲಿಪುವ ವಾ ಓಬೆಲೆಡೆನ ಪೊರ್ಲುನು ತುಯನ ಖುಷಿಟ ನಲಿಪುಗ.
ಇದಕ್ಕೆ ಚೂರು ರಾಗನೂ ಸೇರಿಸಿ ಹೇಳಿದ್ರೆ ಚೆನ್ನಾಗಿರುತ್ತಾ ಅಂತ.
ನನಗೆ ಅಷ್ಟು ರಾಗ ಬಂದಿದ್ರೆ ನಾನು ಯಾಕೆ ಆಕ್ಟಿಂಗ್ ಮಾಡ್ತಾ ಕೂತೆ?
ನಮಗೂ ಸ್ವಲ್ಪ TRP ಜಾಸ್ತಿ ಆಗುತ್ತೆ.
ಇಲ್ಲ, ನಂಗೆ ಅದು ರಾಗ ಬರಲ್ಲ. ಬಟ್ ಅದು ರಾಗ ಬಂದ್ರೆ ಲಿರಿಕ್ಸ್ ಬರಲ್ಲ, ಅದು ಸ್ವಲ್ಪ ಇದಾಗುತ್ತೆ.
ಬಟ್ ಸ್ಟಿಲ್ ಅದು ಪ್ರಮೋಟ್ ಆಗಿದ್ದ ವೇ, ಎಸ್ಪೆಷಲಿ ಜನ್ ಝಿ, ಈ ಸೋಷಿಯಲ್ ಮೀಡಿಯಾ ಯಾರೆಲ್ಲ ಯೂಸ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಕ್ರೇಜ್ ಕ್ರಿಯೇಟ್ ಆಯಿತು. ಫ್ಲಾಶ್ ಮಾಬ್ಗಳಾಗಿದ್ದಾಗಿರ್ಬೋದು, ಅದ್ರ ಮೇಲೆ ರೀಲ್ಸು ಟ್ರೆಂಡ್ ಆಗಿದ್ದಿರ್ಬೋದು, ಇದು ಕೂಡ ಚಿತ್ರಕ್ಕೆ ಸಿಕ್ಕಾಪಟ್ಟೆ ಪ್ಲಸ್ ಪಾಯಿಂಟೇ ಆಯಿತು ಅಂತ ಹೇಳಿ.
ಹೌದು ಹೌದು, ಅಂದ್ರೆ ಸಿನಿಮಾದ ವಿಸಿಬಿಲಿಟಿ ಈಗ ನಾವು ಕಾಣಿಸ್ಕೊಳ್ಳುವಂತ ಅಗತ್ಯ ಇದೆ. ಯಾಕಂದ್ರೆ ಕಂಟೆಂಟ್ ನಮಗೆ ಅಷ್ಟು ಬರುತ್ತೆ.